A1tvnews ವೀಕ್ಷಕರಿಗೆ ಸ್ವಾಗತ. ನೌಕರರ ಗೃಹ ನಿರ್ಮಾಣ ಸಂಘದಿಂದ ನಿವೃತ್ತ ಶಿಕ್ಷಕರಿಗೆ, ನೌಕರರಿಗೆ ಸನ್ಮಾನ. ಚಿಂತಾಮಣಿ ತಾಲೂಕು ಸೇರಿದಂತೆ ವಿವಿಧ ಕಡೆ ಕೆಲಸ ನಿರ್ವಹಿಸಿ ನಿವೃತ್ತರಾದ ಶಿಕ್ಷಕರಿಗೆ ಹಾಗೂ ನೌಕರರಿಗೆ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದಿಂದ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಘದ ಅಧ್ಯಕ್ಷರಾದಂತಹ ಪ್ರಕಾಶ್ ರೆಡ್ಡಿ ಪಿ ಅವರು ವಹಿಸಿದ್ದು, ನಿವೃತ್ತರಾದ ಪ್ರೊಫೆಸರ್ ಡಾಕ್ಟರ್ ಶಿವಪ್ಪ, ಕಮರ್ಷಿಯಲ್ ತೆರಿಗೆ ಇಲಾಖೆಯ ಮಧುರಾವತಿ, ಸುವರ್ಣಕುಮಾರಿ, ಕುರುಬೂರು ನಾರಾಯಣಸ್ವಾಮಿ, ಪ್ರಸನ್ನಕುಮಾರ್, ಮೆಹಬೂಬ್ ಪಾಷಾ, ಗುಟ್ಟುಪಾಳ್ಯ ಕೃಷ್ಣಪ್ಪ, ಗಂಜೂರು ನಾರಾಯಣಸ್ವಾಮಿ, ಇಬ್ರತ್ ಉನಿಸಾ, ಸಾಯಿರಾ ಭಾನು, ರವಿ ಸ್ಕೂಲ್ ಸ್ವಾಮಿ ಇವರುಗಳನ್ನ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಶಿವಪ್ಪ ಮತ್ತು ಮಧುರಾವತಿ ಅವರು ಅನೇಕ ಅಂಶಗಳನ್ನ ತಿಳಿಸಿಕೊಟ್ಟರು. ಅವರ ನುಡಿಗಳನ್ನ ಆಲಿಸಿ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿದರು. ಪ್ರಾಸ್ತಾವಿಕ ನುಡಿ ವೆಂಕಟಾಚಲಪತಿ ನೆರವೇರಿಸಿಕೊಟ್ಟರು. ನಿರೂಪಣೆ ಶಂಕರ್ ರೆಡ್ಡಿ, ಅಧ್ಯಕ್ಷರಾದ ಪ್ರಕಾಶ್ ರೆಡ್ಡಿ, ಗಂಗುಲಪ್ಪ, ಮಸ್ತಾನ್ ವಲಿ, ನಾರಾಯಣಸ್ವಾಮಿ ಕಾರ್ಯಕ್ರಮ ಕುರಿತು ಹಲವಾರು ವಿಚಾರಗಳ ಬಗ್ಗೆ ಮಾತನಾಡಿದರು. ಆಗಮಿಕರ ಸನ್ಮಾನದೊಂದಿಗೆ ಕಾರ್ಯಕ್ರಮ ಮುಕ್ತಾಯವಾಯಿತು.
ಕರೆಗೆ ಹೋಗೊಟ್ಟು ತಾವೆಲ್ಲ ಕೂಡ ಇವತ್ತು ಬಂದು ನಮ್ಮ ಆಹ್ವಾನವನ್ನು ಸ್ವೀಕರಿಸಲಿದ್ದೀರಿ. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಒಂದು ಸರಳ ಸಮಾರಂಭಕ್ಕೆ ಸ್ವಾಗತವನ್ನು ಜಯರಾಮ್ ರೆಡ್ಡಿ ಸರ್.
ಗುರುವೇ ನಮಃ. ಬ್ರಹ್ಮ ವಿಷ್ಣು ಮಹೇಶ್ ಎಲ್ಲಕ್ಕಿಂತ ಪವಿತ್ರ ಸ್ಥಾನ ಮೊದಲ ಸ್ಥಾನ ಗುರು ಕೊಟ್ಟಿದ್ದಾರೆ. ಅಷ್ಟು ಪವಿತ್ರ ಸ್ಥಾನ. ತಾವೆಲ್ಲ ಸುಮಾರು 30-35 ವರ್ಷಗಳ ಕಾಲ ತಮ್ಮ ಸುದೀರ್ಘ ಸೇವೆಯನ್ನು ಮಕ್ಕಳಿಗೆ ಧಾರೆ ಎರೆದು ತಮ್ಮ ಜ್ಞಾನವನ್ನು ಸಾಮಾಜಿಕ ಕಳಕಳಿಯಿಂದ, ಸಾಮಾಜಿಕ ಭದ್ರತೆಯಿಂದ ಸಮಾಜಕ್ಕೆ ಅತ್ಯುತ್ತಮ ಕೊಡುಗೆ ಕೊಟ್ಟಿದ್ದಾರೆ ಅಂತ ಭಾವಿಸ್ತಾ ಇದ್ದೀನಿ. ನಾವು ನಮ್ಮ ಅಣ್ಣವರಾಗಲೇ ಹೇಳ್ತಾ ಇದ್ರು, I think sir did a very beautiful class. ನಂಗೆ ತುಂಬ ಖುಷಿ ಆಯಿತು. ಮೇಡಮ್ ಅಷ್ಟೇ, ನಾನು ಸುಮಣ್ಣ ಅಷ್ಟೇ, ನೀವೆಲ್ಲ ಹೇಳ್ದಂಗೆ ಇದು ಬಹುಶಃ ನಮ್ಮ ಅದೃಷ್ಟ ಅನಿಸುತ್ತೆ. ನಾವು ಒಂದು ವರ್ಷ ಹಿಂದೆ ಅಂದ್ಕೊಂಡಿದ್ದು, ಇದು ಈ ಒಂದು 25-30 ವರ್ಷ ಸೇವೆ ಮಾಡಿರ್ತಾರೆ, ಸೇವೆ ಮಾಡಿರುವಂಥವ್ರಿಗೆ ನಮ್ಮಿಂದ ಆಗುವಷ್ಟು ಕೊಡುಗೆ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಉದ್ದೇಶ ಏನಂದರೆ, ಒಂದು ತಮ್ಮೆಲ್ಲರಿಗೂ ಹಿರಿಯರು ಇದ್ದೀರ ನೀವೆಲ್ಲ.
ದೇವರಾಜ ಈಗ.
ಆಗಲೇ ನಮ್ಮ ಮೇಡಮ್ ಅವ್ರು ಹೇಳ್ದಂಗೆ ನಾವೆಲ್ಲ ಇಲ್ಲಿ ಆಯ್ಕೆ ಆಗಿರೋದು ನಿಮ್ಮೆಲ್ಲ ಒಂದು ಆಶೀರ್ವಾದ. ನಿಮ್ಮ ಒಂದು ಕಮಿಟಿ ಒಳ್ಳೆ ಒಳ್ಳೆ ಕಮಿಟಿ ನಿಮ್ಮೆಲ್ಲ ಕೊಟ್ಟಿದ್ದೀರಾ. ನಿಜವಾಗ್ಲೂ ನಾನು ನಿಮಗೆ ನನ್ನ ಹತ್ರ ಅನಂತ ಋಣ ಸಲ್ಲಿಸ್ತೇನೆ. ಯಾಕಂದರೆ ನಾನು 2010ರಲ್ಲಿ ಸೆಲೆಕ್ಟ್ ಆಗಿ ಆಯ್ಕೆ ಆಗಿದ್ದು ಹೌಸಿಂಗ್ ಬೋರ್ಡ್ಗೆ. 2012ರಲ್ಲಿ ನಮ್ಮ ಆ್ಯಕ್ಚುಲಿ ನಮ್ಮ ಸೊಸೈಟಿ ಅಕೌಂಟಿಗೆ 2,000 ಇತ್ತು. ನಮ್ಮ ಸೆಕ್ರೆಟರಿಗೆ 3,000 ಸಂಬಳ. 3,000 ಸಂಬಳ ಕೊಡೋಕ್ಕೆ ಇರಲಿಲ್ಲ ಸೊಸೈಟಿ ಪರಿಸ್ಥಿತಿ. ಇವತ್ತು 45 lakhs FD ಇಟ್ಟಿದ್ವಿ. FD 45 lakhs ಇಟ್ಟಿದ್ವಿ. ಮತ್ತು ನೆಕ್ಸ್ಟ್ ನಮ್ಮ ಸಂಘದಲ್ಲಿ 65 ಲಕ್ಷ ಅಮೌಂಟ್ ಇದೆ, ಸಂಘದ ಅಕೌಂಟಲ್ಲಿದೆ. ಬಟ್ ನಮ್ಮ 5 ವರ್ಷದ ಅವಧಿಯಲ್ಲಿ 35 ಕೋಟಿ 35 ಕೋಟಿ ಟ್ರಾನ್ಸಾಕ್ಷನ್ ಮಾಡಿದ್ವಿ. ಇಡೀ 2 ಜಿಲ್ಲೆಯಲ್ಲೇ ಇಷ್ಟು ಆಕ್ಟಿವ್ ಆಗಿರುವಂಥ ಯಾವುದು ಸಂಘ ಇಲ್ಲ. ಅದು ಕೊಡುಗೆ ತಮ್ಮದು. ಸೊ ಅಷ್ಟು ಇಷ್ಟು ಸಮೃದ್ಧವಾಗಿದೆ. ನಮ್ಮ ಈ ಸಂಘ ಸದಸ್ಯರು ಸುಮಾರು ಜನ ಇದ್ದಾರೆ. ನಿವೃತ್ತಿ ಆದಾಗ ನಮ್ಮ ಸಂಘದಿಂದ ಕೊಡುಗೆ ನೀಡುವ ಒಂದು ಅಳಿಲು ಒಂದು ಸೇವೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಿರ್ಧಾರ ಮಾಡ್ಕೊಂಡು ತಾವೆಲ್ಲ ಇದು ಮಾಡಿದ್ವಿ. ನೀವು ಇಲ್ಲಿ ಆ್ಯಕ್ಚುಲಿ ಈ ಸ್ಥಳಕ್ಕೆ ಬಂದ ಮೇಲೆ ಆಸೀನರಾಗಿ ನಂಗೆ ತುಂಬ ಖುಷಿ. ಯಾಕಂದರೆ ಹೋದ ತಿಂಗಳ ನಾವೆಲ್ಲ ನಾವು ಅವರವರ ಮನೆಗೆ ಹೋಗಿ ಸನ್ಮಾನ ಮಾಡಿ ಬರ್ತಾ ಇದ್ವಿ. ಬಹುಶಃ ಈ ಸಾರಿ ಒಂದು ಏನಾಯ್ತಂದರೆ ನಮ್ಮದು ಅದು 30ನೇ ತಾರೀಕು ಅತ್ಯಂತ ತುರ್ತು ಕೆಲಸ ಇತ್ತು ಅಥವಾ ಆಫೀಸಲ್ಲಿ, ಬಹುಶಃ DR ಆಫೀಸಲ್ಲಿ ಅನ್ಸುತ್ತೆ, ತುಂಬ ಅರ್ಜೆಂಟ್ ಕೆಲಸ ಇತ್ತು, ಹೋಗಿದ್ವಿ. ನಾವು ಆರ್ಗನೈಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಯ್ತು. ಪಾಪ ಮಸ್ತಾನ್ ಸಾರು, ನಮ್ಮ ಚಲಪತಿ ಕೃಷ್ಣ ರೆಡ್ಡಿ, ಶಂಕರೆಲ್ಲ ಹೇಳಿದ್ರು, ಅಣ್ಣ ಇವತ್ತು.
ಹೋರಾಟ ಈಗ ಸುಲಭಕ್ಕೆ ಸಿಗೋವಂಥದ್ದಲ್ಲ. ತುಂಬಾ ಸ್ಟ್ರಗಲ್ ಮಾಡ್ತೀವಿ. ಒಂದು ಸರ್ಕಾರಿ ಕಚೇರಿನಲ್ಲಿ ಒಂದು ಸೀಟ್ಗೋಸ್ಕರ, ಒಂದು ಚೇರ್ಗೋಸ್ಕರ ತುಂಬಾ ಸ್ಟ್ರಗಲ್ ಮಾಡ್ತೀವಿ. ಯಾರ ಪ್ರಯತ್ನ ಜಾಸ್ತಿ ಇರುತ್ತೋ ಅವ್ರಿಗೆ ಅವಕಾಶನೂ ಇದೆ, ಸಿಗತ್ತೆ. ಆ ಸಿಕ್ಕಿದ ಮೇಲೆ ಆ ನಮ್ಮ ಕುರ್ಚಿಯನ್ನು, ಸರ್ಕಾರ ಕೊಟ್ಟಿರೋ ಕುರ್ಚಿ ಅಂದರೆ ಅದೊಂದು ಸನ್ಮಾನ, ನಮಗೆ ಕೊಟ್ಟಿರೋ ಒಂದು ಆಪರ್ಚುನಿಟಿ, ಅದೊಂದು ಅವಕಾಶ ಅಂತ. ಏನಕ್ಕೆ ಅಂದರೆ ಸೇವೆ ಮಾಡೋಕ್ಕೆ. ಯಾರಿಗೆ ಸೇವೆ ಮಾಡೋದಕ್ಕೆ? ಯಾರಿಗೆ ಸೇವೆ ಮಾಡ್ತಾ ಇದ್ದೀವಾ? ನಾವು ಸೇವೆ ಮಾಡಿದ್ದೀವಾ? ಈ ನಿವೃತ್ತಿ ಆದಮೇಲೆ ಈಗ ನಾವು ಹಿಂದೆ ನಾನು ಏನು ಸೇವೆ ಮಾಡಿದೆ, ಸರ್ಕಾರ ನನಗೇನು ಕೊಡ್ತು, ಅದಕ್ಕೆ ಪ್ರತಿಫಲವಾಗಿ ನಾನು ಕೊಟ್ಟಿರೋದು ಸರಿ ಇದೆಯಾ, ಅದು ತೃಪ್ತಿ ನಮಗಿರಬೇಕು. ಸರ್ಕಾರಿ ನನಗೆ ತಿಂಗಳಿಗೆ ಇಷ್ಟು ಸಂಬಳ ಕೊಟ್ಟಿದೆ, ಆ ಸಂಬಳಕ್ಕಾಗೋಷ್ಟು ನಾನು ಸೇವೆ ಮಾಡಿದ್ದೀನಾ? ಕೆಲಸ ಅಲ್ಲ ಇದು, ಸರ್ಕಾರಿ ಸೇವೆ ಅಂತಲೇ ಅಂತೀವಿ. ಯಾರಿಗಂದರೆ ಪ್ರಜೆಗಳಿಗೆ, ಪಬ್ಲಿಕ್ ಸೇವೆಗೆ, ಪಬ್ಲಿಕ್ ಸರ್ವೆಂಟ್ಸ್ ನಾವು. 24x7 public service. 10 ಗಂಟೆಗೆ ಆಫೀಸ್ಗೆ ಹೋದೆ, 5:30ಗೆ ಮನೆಗೆ ಬಂದೆ. ನನ್ನ ಸಂಸಾರ, ನನ್ನ ಮಕ್ಕಳು, ನಾವು ನೋಡ್ಕೊತಾ ಇದ್ದೀವಿ, ನಾವು ಚೆನ್ನಾಗಾಗಿದ್ದೀವಿ. ಹೆಚ್ಚು ಸಮಯ ನಾವು ಕಳೆಯೋದು ಕಚೇರಿಗಳಲ್ಲಿ, ಸ್ಕೂಲ್ ಆಗಿರ್ಬೋದು. ಬಹುತೇಕ ಇಲ್ಲಿರೋರೆಲ್ಲ ಶಿಕ್ಷಕರಾಗಿದ್ದೀರಾ.
ನಾನು ನಿಮಗಿಂತ ಸ್ವಲ್ಪ ಡಿಫ್ರೆಂಟ್ ಕಚೇರಿ ನಂದು. ನಾವು ಸರ್ಕಾರಕ್ಕೆ ತೆರಿಗೆಯನ್ನು ಸಂಗ್ರಹಿಸಿಕೊಡೋದು, ಎಲ್ಲರಿಗೂ ಸಂಬಳ ಕೊಡೋದಕ್ಕೆ. ಸರ್ಕಾರ ಏನು ಇವಾಗ ಯೋಜನೆಗಳೆಲ್ಲ ಮಾಡ್ತಾ ಇದೆಯೋ ಅದಕ್ಕೆ 90% ನಮ್ಮ ಇಲಾಖೆಯಿಂದ ಅನುದಾನ ಕೊಡ್ತೀವಿ, ನಾವು ಕೊಡ್ತೀವಿ, ಸಂಗ್ರಹಣೆ ಮಾಡಿ ಕೊಡ್ತೀವಿ. ಇದು ನಮ್ಮ, ಅದು ನಾವು ಮಾಡೋದು. ನಾನು ಕೆಲಸ ಮಾಡಿದ್ದೀನಿ, ನಾನು ಸರ್ಕಾರಿ ಸೇವೆ ಮಾಡಿದ್ದೀನಿ, ನಾನಿವತ್ತು ರಿಟೈರ್ಡ್ ಆಗಿದ್ದೀನಿ, ಹೆಂಗೋ ಆರಾಮಾಗಿ ಬಂದ್ಬಿಟ್ಟಪ್ಪ, ನನಗೆ ನಿವೃತ್ತಿ ಆಗೋಗ್ಬಿಟ್ಟಿದ್ದೀನಿ ಅನ್ನೋದು ಹೆಚ್ಚುಗಾರಿಕೆ ಅಲ್ಲ. ನಾವೇನು ಸೇವೆ ಮಾಡಿದ್ದೀವೋ ಸೇವೆನೇ, ನಾವು ಪದೇ ಪದೇ ಹೇಳ್ತೀವಿ, ಸೇವೆನೇ ಅದು. ಯಾಕೆ ನಾವು ಪ್ರತಿಫಲ ತಗೊಂಡಿದ್ದೀವಿ. ನಿಜವಾಗಿಯೂ ಸೇವೆ ಅಂತಂದರೆ ಪ್ರತಿಫಲ ಇರೋದಿಲ್ಲ ಅದಕ್ಕೆ. ನಾವು ಮನಸ್ಫೂರ್ತಿಯಾಗಿ ನಾವು ಯಾರಿಗೇ ಆಗಲಿ ಮಾಡೋದು ಸೇವೆ ಅದು. ನಾವು ಮಾಡೋದು ಚಾಕ್ರಿ. ದುಡ್ಡು ತಗೊಂತೀವಿ, ನಾವು ಮಾಡೋ ಕೆಲಸಕ್ಕೆ ನಾವು ದುಡ್ಡು ತಗೊಂಡೇ ಮಾಡ್ತಾ ಇದ್ದೀವಿ. ಅದರಲ್ಲೂ ಕೂಡ ನಮಗೆ ಸರ್ಕಾರದ ಕಡೆಯಿಂದ ಪ್ರೊಟೆಕ್ಷನ್ ಇದೆ, ಎಲ್ಲ ಸೌಕರ್ಯಗಳಿದೆ. ನಾವು ಸೌಕರ್ಯಗಳಿಗಾಗಿ ಓಡಾಡ್ತೀವಿ, ಹೋರಾಟ ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ. ನಮಗೆ ಕೆಲಸ ಇಲ್ಲ, ನನಗೆ ಕೆಲಸ ಕೊಡಿ ಅಂತ ಯಾರೂ ನಾವು ಹೇಳೋದೇ ಇಲ್ಲ. ಅಥವಾ ನನ್ನ ಕೆಲಸನ ನಾನು ತೃಪ್ತಿಯಾಗಿ ಮಾಡೋದಕ್ಕೆ ನನಗೆ ಅವಕಾಶ ಕಲ್ಪಿಸ್ಕೊಡಿ ಅಂತ ನಾವು ಯಾರೂ ಕೇಳೋದೇ ಇಲ್ಲ. ಇದು ಒಂಥರ ತಪ್ಪು ಅಂತ ಅನ್ಸುತ್ತೆ ನನಗನ್ಸುತ್ತೆ. ಯಾರ್ಯಾರ ಅಭಿಪ್ರಾಯ ಏನೋ ಗೊತ್ತಿಲ್ಲ ನಮಗೆ. ಆಫೀಸಲ್ಲಿ 8 ಗಂಟೆ ಇರ್ತೀವಿ. ಆಫೀಸ್ ಬಗ್ಗೆ ಆಗಲಿ, ಆಫೀಸು ಕೆಲಸಗಳ ಬಗ್ಗೆ ಆಗಲಿ ನಾವು ಹೆಚ್ಚು ತಲೆ ಕೆಡಿಸ್ಕೊಳ್ಳೋಕ್ಕಾಗಲ್ಲ. ಅನಿವಾರ್ಯವಾಗಿ ನೀ ಕೆಲಸ ಮಾಡಲೇಬೇಕು ಅಂದಾಗ ಟೆನ್ಷನ್ ತಗೊತೀವಿ. ನಿನ್ಗೆ ಇಷ್ಟು ಟಾರ್ಗೆಟು ಅಂದರೆ ಆ ಕೆಲಸ ಮಾಡಬೇಕಲ್ಲಪ್ಪ, ಅಯ್ಯೋ ಬರೀ ಟೆನ್ಷನ್ನಪ್ಪ ಅನ್ಕೊತೀವಿ. ಆದರೆ 100ರಷ್ಟು ಮನೆಗಳಲ್ಲಿ ನಮ್ಗೆ ಟೆನ್ಷನ್ ಇರುತ್ತೆ, ಅದಕ್ಕೆ ಹೆಚ್ಚು ಗಮನ ಕೊಡ್ತೀವಿ. ಆಫೀಸಲ್ಲಿ ಏನು ಕೊಡ್ತಾರೋ ಆ ಸಂಬಳ ತಂದು ನಾವು ನಮ್ಮ ಮನೆ ಮಕ್ಕಳನ್ನ, ನಮ್ಮ ಸಂಸಾರನ, ಸಮಾಜದಲ್ಲಿ ಒಂದು ಸ್ಟೇಟಸ್ ಅಂತೀವಿ ಅದನ್ನು, ಸಮಾಜದಲ್ಲಿ ಒಂದು ಗೌರವ ಸ್ಥಾನ ಎಲ್ಲ ಕೊಟ್ಟಿರತ್ತೆ ಸರ್ಕಾರ ಅಲ್ವಾ? ಈಗ ಒಂದು ಸೆಕೆಂಡ್.
ಮಾತಾಡಿ. ಮತ್ತು ನಮ್ಮ ಸಂಘದ ಅಧ್ಯಕ್ಷರು ಹಾಗೂ ಎಲ್ಲ ನಿರ್ದೇಶಕರಿಗೂ ಈ ಒಂದು ಸನ್ಮಾನ ಸಮಾರಂಭದಲ್ಲಿ ಎಲ್ಲರೂ ಭಾಗವಹಿಸಿದ್ರು, ಅವರಿಗೆಲ್ಲರೂ ಧನ್ಯವಾದ ತಿಳಿಸುತ್ತಾ, ಈ ನಿವೃತ್ತಿ ಜೀವನ ಅನ್ನೋದು ಎಲ್ರಿಗೂ ಸಹಜ. ಯಾಕಂತಂದ್ರೆ ಸರ್ಕಾರಿ ನೌಕರರಿಗೆ ನಾವು ಸೇರಿದ ಮೇಲೆ ಅದು ಕಡ್ಡಾಯವಾಗಿ ನಿವೃತ್ತಿ ಆಗಲೇಬೇಕು, ಅದು ಅನಿವಾರ್ಯ. ಈಗ ಅನೇಕ ನಮ್ಮ ಶಿಕ್ಷಕ ಬಂಧುಗಳು ಅವರದೇ ಆದಂತಹ ಶಾಲೆಗಳಲ್ಲಿ ಅವರು ಅನೇಕ ಒಂದು ಮಕ್ಕಳಿಗೆ ಒಳ್ಳೆಯ ಒಂದು ಪಾಠ ಬೋಧನೆ ಮಾಡಿ ಒಳ್ಳೆಯ ಸತ್ಪ್ರಜೆಗಳನ್ನಾಗಿ ಮಾಡಿ ಸುದೀರ್ಘ ಸೇವೆಯನ್ನು ಒಂದು 30ರಿಂದ 35, 40 ವರ್ಷ ಸುದೀರ್ಘವಾಗಿ ಸೇವೆಯನ್ನು ಮಾಡಿರುತ್ತಾರೆ. ಮತ್ತು ಅವರ ಒಂದು ಇದರಿಂದ ಅನೇಕ ಮಕ್ಕಳು ಈ ಒಂದು ಉದ್ಯೋಗದಲ್ಲಿ ಮತ್ತು ಬುದ್ಧಿವಂತರಾಗಿ ಅವರು ವಿವಿಧ ಕ್ಷೇತ್ರಗಳಲ್ಲಿ ತನ್ನದೇ ಆದಂತಹ ಒಂದು ಗುರುತಿಸ್ಕೊಂಡಿರ್ತಾರೆ. ಆ ಅಪಾರ ಸೇವೆಯನ್ನು ನಮ್ಮ ನಿವೃತ್ತಿ ನೌಕರರು ಈ ಒಂದು ಸೇವೆ ಮಾಡಿರ್ತಾರೆ. ಆದರೆ ಅದೇ ರೀತಿಯಾಗಿ ನಮ್ಮ ವಿವಿಧ ಇಲಾಖೆಗಳಲ್ಲಿ.